Audio Jungle. Audio Jungle.
ಎಲ್ಲರಿಗೂ ಮನದಂಗಳ ಚಾನಲ್ಗೆ ಸ್ವಾಗತ ಹಾಗೂ ತಮ್ಮೆಲ್ಲರಿಗೂ ರಾಮನವಮಿಯ ಶುಭಾಶಯಗಳು. ರಾಮ ಶ್ರೀರಾಮಚಂದ್ರನ ಜನ್ಮದಿನ ಇದು ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಅತ್ಯಂತ ಮಹತ್ತರವಾದ ದಿನ. ರಾಮನವಮಿಯನ್ನು ನಾವು ಅತಿಯಾದ ಶ್ರದ್ಧೆ ಭಕ್ತಿಯಿಂದ ಆಚರಿಸುತ್ತೇವೆ. ಈ ದಿನದಂದು ಯಾರು ರಾಮನಾಮವನ್ನು ಸ್ಮರಣೆ ಮಾಡುವರೋ, ರಾಮನನ್ನು ಮನದಲ್ಲಿ ನೆನೆಯುವರೋ ಅವರಿಗೆ ಇಹಲೋಕದ ಎಲ್ಲ ಪಾಪಗಳು ಮುಕ್ತಿ ಹೊಂದಿ ಒಂದು ಶಾಂತಿಪರವಾದ ಜೀವನ ನಡೆಸಲು ಅನುಕೂಲಕರ ಮಾಡಿಕೊಡುವಂಥ ದಿನ ಈ ದಿನವಾಗಿದೆ. ಈ ದಿನದಂದು ರಾಮನಿಗೆ ಅರ್ಪಿಸುವ ಪಾನಕ ತುಂಬ ಮಹತ್ತರವಾದುದಾಗಿದೆ. ಯಾಕೆಂದರೆ ಇದು ವೈಜ್ಞಾನಿಕವಾಗಿಯೂ ಹೌದು. ಯಾಕೆಂದರೆ ಇನ್ನು ರಾಮನವಮಿಯ ನಂತರದ ದಿನಗಳು ಬೇಸಿಗೆಯ ಬೇಗೆಯ ದಿನಗಳಾಗಿರುತ್ತವೆ. ಅದಕ್ಕಾಗಿ ಅಂತಹ ದಿನಗಳನ್ನು ನಿರಾಯಾಸವಾಗಿ ಕಳೆಯುವಂತಹ ಒಂದು ಮುನ್ನುಡಿಯಾಗಿ ಈ ಪಾನಕದ ಪ್ರಸಾದವಾಗಿದೆ. ರಾಮನಿಗೂ ಕೂಡ ಈ ಅತ್ಯಂತ ಸರಳವಾಗಿ ಸುಲಭವಾಗಿ ಮಾಡುವಂತಹ ಈ ಪಾನಕದ ಪ್ರಸಾದವನ್ನು ಅರ್ಪಿಸಿ ಭಕ್ತರು ಈ ಪ್ರಸಾದವನ್ನು ಪಾನಕವನ್ನು ಪ್ರಸಾದ ರೂಪವಾಗಿ ಸೇವಿಸಿ ತಮ್ಮ ಎಷ್ಟೋ ಪಾಪ ವಿಮೋಚನೆಗಳನ್ನು ಮಾಡಿಕೊಳ್ಳಬಹುದಾಗಿದೆ. ಈ ಪಾನಕವು ಅತ್ಯಂತ ಬಲ ಮತ್ತು ಶಕ್ತಿಯನ್ನು ಕೊಡುವಂತಹದ್ದಾಗಿದೆ. ಈ ದಿನದಂದು ಯಾವುದೇ ಶುಭ ಕಾರ್ಯವನ್ನು ಮಾಡಿದರೆ ತುಂಬಾ ಶುಭಕರವಾದಂಥ ಫಲವು ಲಭಿಸುತ್ತದೆ. ಶ್ರೀರಾಮನಾಮವನ್ನು ಜಪಿಸುತ್ತಾ ಇಂದಿನ ಈ ದಿನವನ್ನು ನಮ್ಮ ಮಕ್ಕಳಿಗಾಗಲಿ, ನಮ್ಮ ಮನೆಯಲ್ಲಿರುವ ಯುವಕರಿಗಾಗಲಿ, ಹಿರಿಯರಿಗಾಗಲಿ ರಾಮನ ಕಥೆಗಳನ್ನು ಹೇಳುವುದಾಗಿರಬಹುದು, ರಾಮಾಯಣವನ್ನು ಓದುವುದಾಗಿರಬಹುದು, ರಾಮನ ಸತ್ಯ ಮಿಥ್ಯಗಳೆಲ್ಲವನ್ನು ತಿಳಿಸಿ ಹೇಳುವುದಾಗಿರಬಹುದು. ರಾಮನು ದೇವರೇ ಆದರೂ ಅವನು ಅನುಭವಿಸಿದ ಕಷ್ಟಗಳನ್ನು ಹೇಗೆ ಅವನು ತಾಳ್ಮೆಯಿಂದ ಸಹಿಸಿಕೊಂಡನು ಎನ್ನುವುದನ್ನು ಮಕ್ಕಳಿಗೆ ತಿಳಿ ಹೇಳುವುದಾಗಿರಬಹುದು. ಇದರಿಂದಾಗಿ ಅತ್ಯಂತ ಪುಣ್ಯಫಲ ಪ್ರಾಪ್ತವಾಗುತ್ತದೆ. ಅದರಂತೆ ಶ್ರೀರಾಮನ ಒಂದು ಸಮಸ್ಯೆಗಳನ್ನು ಪರಿಹರಿಸುವ ಬಗೆಯನ್ನು ಚೆನ್ನಾಗಿ ಕೇಳಿ ಕ ತಿಳಿದುಕೊಂಡರೆ ಜೀವನದಲ್ಲಿ ಯಾವುದೇ ಸಮಸ್ಯೆಯು ಸಮಸ್ಯೆಯೇ ಆಗಲಾರದು. ಅಂತಹ ಶ್ರೀರಾಮನ ಒಂದು ನಾಮವನ್ನು ಜಪಿಸುವುದು ತುಂಬಾ ಮಹತ್ತರವಾದದ್ದಾಗಿದೆ. ಈ ದಿನದ ಶುಭ ಘಳಿಗೆಯಲ್ಲಿ ಮುಂಜಾನೆಯಿಂದ ಶ್ರೀರಾಮ ನವಮಿಯ ಆಚರಣೆ ಪ್ರಯುಕ್ತವಾಗಿ ಶ್ರೀರಾಮನ ಮಂದಿರಕ್ಕೆ ಹೋಗಿ ರಾಮನನ್ನು ನಮಸ್ಕರಿಸಿ ಬರಬೇಕಾಗುತ್ತದೆ. ಸೊ ಇದರಿಂದ ಆದಷ್ಟು ಪುಣ್ಯಪ್ರಾಪ್ತ ಆಗುತ್ತದೆ. ಅದರಂತೆ ಶ್ರೀರಾಮನನ್ನು ಜಪಿಸುವುದರಿಂದ ಸಿಗುವ ಎಲ್ಲ ಲಾಭಗಳು ಅಷ್ಟೈಶ್ವರ್ಯಗಳನ್ನು ಅನುಭವಿಸಬಹುದಾಗಿದೆ. ಈ ದಿನದಂದು ಮಾಡುವ ರಾಮ ನಾಮ ಒಂದು ವಿಶೇಷತೆಯಿಂದ, ನಾಮಸ್ಮರಣೆಯಿಂದ ಯಾವುದೇ ರೋಗ ರುಜಿನಗಳಾಗಿರಬಹುದು, ಕಷ್ಟ ಕಾರ್ಪಣ್ಯಗಳಾಗಿರಬಹುದು, ಎಲ್ಲವೂ ನಿರಾಯಾಸವಾಗಿ ತೊಳೆದು ಹೋಗುವಂತಹದ್ದಾಗಿದೆ. ಯಾವುದೇ ಒಂದು ನಾಮಸ್ಮರಣೆ ಅಂದರೆ ರಾಮನಾಮಸ್ಮರಣೆಯನ್ನು ಜಪಿಸುವ ಮೊದಲು ನಿಶ್ಚಯ ಮಾಡಿಕೊಂಡರೆ ಯಾವ ಕೆಲಸವೂ ಆಗಬೇಕೆಂದು ನಿಶ್ಚಯಿಸಿ ಶ್ರೀರಾಮನನ್ನು ಒಂದು ನೂರ ಒಂದು ಬಾರಿ ಜಪಿಸುವುದರಿಂದ ಆ ಕಷ್ಟವು ಕಡಿಮೆಯಾಗುತ್ತದೆ. ಆದ್ದರಿಂದ ಎಲ್ಲರೂ ಶ್ರೀರಾಮನನ್ನು ನೆನೆಯುವಂಥವರಾಗಬೇಕಾಗುತ್ತದೆ. ಇಂದಿನ ಈ ರಾಮನ ನಾಮಸ್ಮರಣೆಯನ್ನು ಮಾಡಿ ರಾಮನನ್ನು ಒಲಿಸಿಕೊಳ್ಳುವುದರ ಜೊತೆಗೆ ಪಾನಕವನ್ನು ಕುಡಿದು ಅತ್ಯಂತ ಉತ್ಸಾಹ ಹಾಗೂ ಶಾಂತತೆ ಹಾ ಇವುಗಳನ್ನು ಪಡೆದು ಈ ಜೀವನದಲ್ಲಿ ನೆಮ್ಮದಿಯನ್ನು ಪಡೆಯೋಣ ಎನ್ನುತ್ತಾ ಇನ್ನೊಂದು ಬಾರಿ ಎಲ್ಲರಿಗೂ ರಾಮನವಮಿಯ ಶುಭಾಶಯಗಳು. ಇಂದಿನ ಈ ಮಹತ್ತರವಾದ ದಿನದ ಫಲವನ್ನು ತಾವು ಮತ್ತು ತಮ್ಮ ಕುಟುಂಬದವರು ಪಡೆಯುವಂತಾಗಲಿ ಎಂದು ಹೇಳುತ್ತೇನೆ. ಎಲ್ಲರಿಗೂ ಇನ್ನೊಮ್ಮೆ ರಾಮನವಮಿಯ ಶುಭಾಶಯಗಳು.